ಸಾವಿತ್ರಿಗೆ ತನ್ನ ಇಬ್ಬರು ಮಕ್ಕಳಾದ ಚಂದ್ರಿಕಾ, ಹರಿತಾ ಅಂದ್ರೆ ತುಂಬಾ ಇಷ್ಟ. ದೊಡ್ಡ ಮಗಳಾದ ಚಂದ್ರಿಕಾ ಮನೆಯ ಜವಾಬ್ದಾರಿಯನ್ನು ನೋಡ್ಕೊಳ್ತಿದ್ಲು. ತಂದೆ ಇಲ್ಲದಿದ್ದರೂ ಇಬ್ಬರು ಹೆಣ್ಣು ಮಕ್ಕಳಿಗೆ ಏನೂ ಕಷ್ಟ ಬರದ ಹಾಗೆ ಬೆಳೆಸಿದ್ರು ಸಾವಿತ್ರಿ. ಒಂದು ದಿನ ಸಾವಿತ್ರಿ, ಏನಮ್ಮ ಚಂದ್ರಿಕಾ, ಆ ರಾಕ್ಷಸಿ ಯಾವಾಗ ಬರ್ತಾಳಂತೆ? ಇಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ಲು, ಆದ್ರೆ ಇನ್ನೂ ಕಾಣ್ತಿಲ್ಲ. ಅಮ್ಮ, ತಂಗಿಗೆ ಬಸ್ ಸಿಗ್ಲಿಲ್ಲ ಅಂತೆ, ನಾಳೆ ಬರ್ತೀನಿ ಅಂತ ಹೇಳಿದಾಳೆ. ಅವಳಿಗೆ ಒಂಚೂರ್ ಕೂಡ ಭಯನೇ ಇಲ್ಲ. ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಪಿಕ್ನಿಕ್ಕಿಗೆ ಹೋಗ್ತೀನಿ ಅಂದ್ಲಲ್ಲ, ಅದಕ್ಕೆ ಒಪ್ಕೋಬಾರ್ದಾಗಿತ್ತು. ಇವತ್ ಬರ್ತೀನಿ ಅಂತ ಹೇಳಿದ್ಲು, ಆದ್ರೆ ಬರ್ಲಿಲ್ಲ. ತಾಯಿ ಅಂದ್ರೆ ಅವಳಿಗೆ ಭಯನೇ ಇಲ್ಲ. ಮೊದ್ಲೇ ಅವಳು ತುಂಬಾ ಗಲಾಟೆ, ಇನ್ನು ಟೂರಿಗೆ ಹೋಗೋದು ಅವಳು ಸರಿಯಲ್ಲಮ್ಮ. ನಾನು ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು ನೀನೇ ಅವಳನ್ನ ಕಳ್ಸಿದ್ದು, ಇದೆಲ್ಲ ನಿನ್ನಿಂದಾನೇ. ಯಾಕಮ್ಮ ಇಷ್ಟೊಂದು ಟೆನ್ಷನ್ ಆಗ್ತೀರಾ? ಇಷ್ಟೊತ್ತಿಗೆ ಅವಳು ಹೊರಟಿರ್ತಾಳೆ. ಹೀಗೆ ಚಂದ್ರಿಕಾ ಮತ್ತು ಸಾವಿತ್ರಿ ಮಾತಾಡ್ತಾ ಇರುವಾಗ ಹಿಂದೆಯಿಂದ ಬಂದ ಹರಿತಾ ತನ್ನ ತಾಯಿಯಾದ ಸಾವಿತ್ರಿಯನ್ನು ಗಟ್ಟಿಯಾಗಿ ತಪ್ಕೊಂಡ್ಲು. ನಾನ್ ಬಂದಾಯ್ತಮ್ಮ. ಏನೇ ನನ್ಗೆ ಇಷ್ಟೊಂದು ಭಯ ಕೊಡ್ತಾ ಇದ್ದೀಯಾ? ಈ ಮಧ್ಯ ತುಂಬಾ ಜನರು ಹಾರ್ಟ್ ಅಟ್ಯಾಕ್ ಅಲ್ಲಿ ಸತ್ತೋಗ್ತಿದ್ದಾರಂತೆ, ನನ್ನ ಹಂಗೆ ಮಾಡ್ಬೇಡ. ಅಮ್ಮ, ಹಾರ್ಟ್ ಅಟ್ಯಾಕು ಜಾಸ್ತಿ ಗಂಡಸ್ರಿಗೆ ಬರೋದು, ಎಲ್ಲಾದ್ರೂ ಹೆಂಗಸ್ರಿಗೆ ಬಂತು ಅಂತ ಗೊತ್ತಾಯ್ತಾ? ಹೌದೇ, ನೀನ್ ಹೇಳುವಾಗ ನನಗೂ ಗೊತ್ತಾಗ್ತಿದೆ. ಹೌದು, ಹೆಂಗಸ್ರಿಗೆ ಯಾಕೆ ಬರಲ್ಲ? ಯಾಕೆ ಅಂದ್ರೆ ಹೆಂಗಸ್ರಿಗೆ ಹಾರ್ಟೇ ಇಲ್ವಲ್ಲ, ಅದಕ್ಕೆ. ಅಯ್ಯೋ ಬುದ್ಧಿ ಕೆಟ್ಟವಳೆ ಚಂದ್ರಿಕಾ, ಅವಳನ್ನ ಹಿಡಿ, ಅವಳಿಗೆ ಎರಡ್ ಬಾರಿಸ್ತೀನಿ. ಹೀಗೆ ಸ್ವಲ್ಪ ಸಮಯ ಸಾವಿತ್ರಿ ಹರಿತಾ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಚಂದ್ರಿಕಾ ತನ್ನ ತಾಯಿಗೆ ಊಟವನ್ನು ಹಾಕಿಕೊಟ್ಟು ಅವಳು ಒಂದು ತಟ್ಟೆಯಲ್ಲಿ ಊಟ ಹಾಕೊಂಡು ಅವಳು ತಿಂದು ತನ್ನ ತಂಗಿಗೂ ತಿನ್ಸಿದ್ಲು. ಹೀಗೆ ಪ್ರೀತಿಯಿಂದ ತಿನ್ಸ್ತಾ ಇದ್ದಾಗ ಹರಿತಾ ಹೊಟ್ಟೆ ತುಂಬಾ ಊಟ ಮಾಡಿದ್ಲು. ಅವಳಿಗೆ ತುಂಬಾ ಪ್ರೀತಿ ತೋರ್ಸಿ ತೋರ್ಸಿ ಅವಳನ್ನ ಬೆಳೆಸ್ತಾ ಇರೋದೇ ನೀನು. ನಾನ್ ಕೂಡ ಹೀಗೆ ನಿನ್ಗೆ ತಿನ್ನಿಸ್ಲೇ ಇಲ್ಲ, ಆದ್ರೆ ನೀನ್ ಮಾತ್ರ ಅವಳಿಗೆ ನೋಡು ಹೇಗೆ ತಿನ್ಸ್ತಾ ಇದ್ದೀಯ ಅಂತ. ಅಮ್ಮ, ಹಾಗೆ ದೃಷ್ಟಿ ಹಾಕ್ಬೇಡಿ. ಅವಳು ತಿನ್ಲಿ ಬಿಡಿ ಅಮ್ಮ, ಯಾವಾಗ ತಿಂದ್ಲೋ ಏನೋ. ಇವಳೇನ್ ಕಾಡಿಗ ಹೋದ್ಲು, ಟೂರಿಗೆ ತಾನೇ ಹೋಗಿದ್ದು, ಚೆನ್ನಾಗಿ ತಿರುಗಿ ಚೆನ್ನಾಗಿ ತಿಂದಿರ್ತಾಳೆ. ಇವಳು ಓದೋದ್ರಲ್ಲಿ ಮಾತ್ರ ಲಾಸ್ಟು, ತಿನ್ನೋದ್ರಲ್ಲಿ ಇವಳೇ ಫಸ್ಟು. ನೀನೇನು ಇವಳ ಬಗ್ಗೆ ಚಿಂತೆ ಮಾಡ್ಬೇಡ. ಅಕ್ಕ, ಆ ಪಚಡಿ ಇದೆಯಲ್ಲ, ಅದು ಕೂಡ ಸ್ವಲ್ಪ ಹಾಕಿ ತಿನ್ಸಕ್ಕ. ಇವತ್ತು ಅಡಿಗೆ ಸೂಪರ್ ಆಗಿದೆ ಅಕ್ಕ. ಸರಿ ಕಣೆ. ಹೌದು, ಮತ್ತೆ ನಿನ್ಗೆ ಕಾಲೇಜ್ ಯಾವಾಗ? ಮೂರ್ ದಿನ ರಜೆ ಕೊಟ್ಟಿದ್ದಾರೆ ಅಕ್ಕ. ಆ ಮೂರ್ ದಿನ ಆದ್ಮೇಲೆ ಪುನಃ ಕಾಲೇಜ್ಗೆ ಹೋಗ್ಬೇಕು. ಈ ವರ್ಷ ತಾನೇ ಲಾಸ್ಟು, ಇನ್ ಮುಂದೆ ನಾನು ಕಾಲೇಜಿಗೆ ಹೋಗಲ್ಲ. ಅದಾದ್ಮೇಲೆ ಏನೇ ಮಾಡ್ಬೇಕು ಅಂತಿದ್ದೀಯಾ? ನೀವು ನನ್ಗೆ ಒಳ್ಳೆ ಹುಡ್ಗನ ನೋಡಿ ಮದ್ವೆ ಮಾಡ್ಸಲ್ವಮ್ಮ? ನಾನ್ ಮದ್ವೆ ಮಾಡ್ಕೊಂಡು ಆರಾಮವಾಗಿ ಲೈಫ್ನ ಎಂಜಾಯ್ ಮಾಡ್ತೀನಿ. ನೋಡಮ್ಮ, ಅವಳೆಷ್ಟು ನಾಚಿಕೆ ಇಲ್ಲದೆ ಮಾತಾಡ್ತಾ ಇದ್ದಾಳೆ. ಅಮ್ಮನ್ ಜೊತೆ ಈಗೇನಾ ಮಾತಾಡೋದು? ಏನೋ ತಮಾಷೆಗೆ ಮಾತಾಡ್ತಾಳಮ್ಮ, ನೀವು ಸುಮ್ನಿರಿ.
ನೀನೊಬ್ಳು ಸರಿಯಾಗಿದ್ದೀಯ ಅವಳಿಗೆ, ಅವಳನ್ನ ಬೈಲಿಕ್ಕೆ ಬಿಡೋದಿಲ್ಲ ನೀನು. ಅವಳು ನನಗ್ ಮಗಳ ನಿನಗ್ ಮಗಳ ಅಂತ ನನಗೆ ಸಂದೇಹನೇ ಆಗ್ತಿದೆ. ಸಾವಿತ್ರಿ ಹಾಗೆ ಹೇಳ್ತಾ ಇದ್ದಂಗೆ ಇಬ್ಬರು ಹೆಣ್ಮಕ್ಳು ನಗ್ತಾ ಇದ್ರು. ಹೀಗೆ ಮೂರು ದಿನ ಕಳೆದು ಹರಿತನಿಗೆ ಕ್ಲಾಸ್ ಸ್ಟಾರ್ಟ್ ಆಯಿತು. ಅವಳು ಕಾಲೇಜಿಗೆ ಹೊರಟ್ಲು. ಇಲ್ಲಿ ನೋಡು ಹರಿತಾ, ನಿನಗೆ ಇಷ್ಟವಾದ ಅಡಿಗೆನ ಮಾಡಿದೀನಿ, ಸಿಹಿ ತಿಂಡಿಗಳು ಎಲ್ಲವನ್ನು ಮಾಡಿದೀನಿ, ತಗೊಂಡೋಗಿ ನಿನ್ ಫ್ರೆಂಡ್ಸ್ಗೂ ಕೊಡು. ಸರಿ ಅಕ್ಕ. ಅಮ್ಮ, ಅಕ್ಕನ ಹುಷಾರಾಗಿ ನೋಡ್ಕೊಳ್ಳಿ. ನಾನೇನೇ ಅವಳನ್ನ ನೋಡ್ಕೊಳ್ಳೋದು, ಅವಳೇ ನನ್ನ ನೋಡ್ಕೊಳ್ತಾಳೆ. ನೀನ್ ಮೊದ್ಲು ಹುಷಾರಾಗಿರು, ತುಂಟತನ ಮಾಡ್ಕೊಂಡು ಆ ಕಡೆ ಈ ಕಡೆ ಸುತ್ತಾಡ್ಕೊಂಡಿರ್ಬೇಡ, ಹುಷಾರಾಗಿರು. ಒಳ್ಳೆ ಮಾರ್ಕ್ಸ್ ಮಾತ್ರ ತಗೊಳ್ಳೋದಿದ್ರೆ ಮನೆಯೊಳಗೆ ನಾನು ನಿನ್ನ ಸೇರ್ಸೋದೇ ಇಲ್ಲ. ಅಮ್ಮ, ಸುಮ್ನೆ ನನ್ನ ಎದುರಿಸ್ಬೇಡಿ, ಅದೆಲ್ಲ ನಿಮ್ಗೆ ಸೂಟೇ ಆಗೋದಿಲ್ಲ. ಸರಿ ತಂಗಿ, ಹೊರಡು, ಟೈಮ್ ಆಗ್ತಾ ಇದೆ. ಸಾವಿತ್ರಿ ಚಂದ್ರಿಕಾ ಹರಿತನ ಕಾಲೇಜಿಗೆ ಕಳ್ಸಿದ್ರು. ಹರಿತಾ ಹೋದ ನಂತರ ಮನೆಯೆಲ್ಲ ಬಿಕೋ ಅನ್ಸ್ತಾ ಇತ್ತು. ಹೀಗೆ ಎರಡು ವಾರಗಳ ನಂತರ ಸಾವಿತ್ರಿಗೆ ತುಂಬಾ ಮೈಗೆ ಹುಷಾರಿರ್ಲಿಲ್ಲ. ಡಾಕ್ಟರ್ ಬಂದು ಪರೀಕ್ಷೆ ಮಾಡಿದ್ರು. ಇಲ್ಲಿ ನೋಡಮ್ಮ, ಇದು ಗ್ಯಾಸ್ಟ್ರಿಕ್ಕಿಂದ ಬಂದಿರುವ ಕಾಯಿಲೆ, ಇದು ಹೋಗೋದು ತುಂಬಾನೇ ಕಷ್ಟ. ನಾನು ಮದ್ದು ಕೊಡ್ತಾ ಇರ್ತೀನಿ, ಆ ಮದ್ದನ್ನೇ ನೀವು ಕೊಡ್ತಾ ಇರಿ. ಸರಿ ಡಾಕ್ಟರ್. ಹೀಗೆ ಡಾಕ್ಟರ್ ಸಾವಿತ್ರಿಗೆ ಚಂದ್ರಿಕನ್ ಕೈಯಲ್ಲಿ ಮದ್ದನ್ನು ಬರೆದುಕೊಟ್ಟು ಅಲ್ಲಿಂದ ಹೊರಟೋದ್ರು. ಸಾವಿತ್ರಿ ಪರಿಸ್ಥಿತಿ ನೋಡಿ ಚಂದ್ರಿಕಾ ತುಂಬಾನೇ ದುಃಖಪಟ್ಲು. ಅಮ್ಮ ಚಂದ್ರಿಕಾ, ದುಃಖ ಪಡ್ಬೇಡಮ್ಮ, ಯಾವಾಗ ಇದ್ರೂ ಸಾಯ್ಬೇಕಾದವರು ತಾನೇ. ನನಗೆ ಹುಷಾರಿಲ್ಲ ಅಂದಾಗ ನನಗೆ ತುಂಬಾನೇ ಚಿಂತೆ ಆಗ್ತಿದೆ. ನಿನಗೆ ಒಳ್ಳೆ ಸಂಬಂಧ ಹುಡುಕ್ಬೇಕು, ನಿನಗೂ ನಿನ್ ತಂಗಿಗೂ ಒಂದೇ ಸಲ ಮದ್ವೆ ಮಾಡ್ಬೇಕು. ಇವಾಗ ಯಾಕಮ್ಮ ಅದ್ರ ಬಗ್ಗೆ ಮಾತಾಡ್ತೀರಾ? ಏನು ಯೋಚನೆ ಮಾಡದೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಡಾಕ್ಟರ್ ಹೇಳಿದ್ರಲ್ವಾ ವಿಶ್ರಾಂತಿ ತಗೋಬೇಕು ಅಂತ. ಅಂದ ಹಾಗೆ ಚಂದ್ರಿಕಾ, ನನಗೆ ಮೈಗೆ ಹುಷಾರಿಲ್ಲ, ನನಗೆ ಕಾಯಿಲೆ ಇದೆ ಅಂತ ನಿನ್ನ ತಂಗಿ ಹರಿತನ್ ಜೊತೆ ಹೇಳ್ಬೇಡ. ಅವಳು ಯಾವಾಗ್ಲೂ ತಮಾಷೆಯಿಂದ ಮಾತಾಡುವ ಹುಡುಗಿ, ತುಂಬಾ ಬೇಜಾರ್ ಮಾಡ್ಕೋತಾಳೆ. ಸರಿ ಅಮ್ಮ. ಹಾಗೆ ಹೇಳಿ ಚಂದ್ರಿಕಾ ಕಣ್ಣೀರಾಕಿದ್ಲು. ಚಂದ್ರಿಕನ ನೋಡಿ ಸಾವಿತ್ರಮ್ಮ ಕೂಡ ದುಃಖಪಟ್ರು. ಹೀಗೆ ಸಾವಿತ್ರಮ್ಮ ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಸಂಬಂಧನ ಹುಡುಕ್ತಿದ್ರು. ತನ್ನ ಚಿಕ್ಕ ವಯಸ್ಸಿನ ಗೆಳತಿಯಾದ ಶಾರದಮ್ಮನ ನೆನಪಾಗಿ ಶಾರದಮ್ಮನಿಗೆ ಕಾಗದವನ್ನು ಹಾಕಿದ್ರು. ಶಾರದಮ್ಮ ಮನೆಗೆ ಬಂದು ಸಾವಿತ್ರಿನ ನೋಡಿ ಬೇಜಾರ್ ಮಾಡ್ಕೊಂಡ್ರು. ಏನೇ ಹೀಗೆ ಆಗ್ಬಿಡ್ತು, ನಿನ್ನ ಹೀಗೆ ನೋಡ್ತೀನಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಇನ್ನು ನನ್ನಿಂದ ಆಗೋದಿಲ್ಲ ಶಾರದಮ್ಮ, ಇನ್ನು ಏನ್ ಮಾಡೋದು, ವಯಸ್ಸಾಗ್ತಾ ಇದೆ ಅಲ್ವಾ. ಹೌದು, ನಿನ್ನ ಮಕ್ಳು ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಕಣೆ, ಇಬ್ರು ಒಳ್ಳೆ ಕೆಲ್ಸ ಮಾಡ್ತಿದ್ದಾರೆ, ಇಬ್ರಿಗೂ ಒಳ್ಳೆ ಸಂಬಳ. ಒಂದು ಆರು ತಿಂಗಳಾದ್ಮೇಲೆ ನಿನ್ ಗಂಡ್ಮಕ್ಳನ್ನ ಈ ಮನೆಗೆ ಕರ್ಕೊಂಬರ್ತೀಯಾ? ನನ್ ಸಣ್ಣ ಮಗಳಿಗೂ ವಿದ್ಯಾಭ್ಯಾಸ ಮುಗಿಯುತ್ತೆ. ನಿನ್ನ ಇಬ್ರು ಗಂಡ್ಮಕ್ಳಿಗೂ ನನ್ನ ಇಬ್ರು ಹೆಣ್ಮಕ್ಳನ್ನ ಕೊಟ್ಟು ಮದ್ವೆ ಮಾಡ್ಸೋಣ, ಚೆನ್ನಾಗಿರ್ತಾರೆ. ತುಂಬಾ ಸಂತೋಷ ಸಾವಿತ್ರಿ, ಈ ಮಾತಿಗೋಸ್ಕರನೇ ನಾನು ಕೂಡ ಕಾಯ್ತಾ ಇದ್ದೆ. ಹೀಗೆ ಸ್ವಲ್ಪ ಹೊತ್ತು ಶಾರದಮ್ಮ ಸಾವಿತ್ರಿ ಇಬ್ರು ಮಾತಾಡ್ಕೊಂಡ್ರು. ಮೂರು ಜನ ಕೂತು ಒಟ್ಟಿಗೆ ಊಟ ಮಾಡಿದ್ರು. ಆ ನಂತರ ಶಾರದಮ್ಮ ಅಲ್ಲಿಂದ ಹೊರಟು ಮನೆಗೆ ಹೋದ್ರು.
ಆರು ತಿಂಗಳು ಕಳೆಯಿತು. ಮದ್ದು ತಗೊಳ್ಳೋದ್ರಿಂದ ಸಾವಿತ್ರಮ್ಮ ಕೂಡ ಗುಣ ಆದ್ರು. ಹರಿತಾ ಮನೆಗೆ ಬಂದಾಗ ಒಳ್ಳೆ ದಿನ ನೋಡಿ ಶಾರದಮ್ಮನ ಕೂಡ ಬರ್ಲಿಕ್ಕೆ ಹೇಳಿದ್ರು. ಹೀಗೆ ಒಳ್ಳೆ ಮುಹೂರ್ತ ನೋಡಿ ಎಲ್ಲರ ಸಮ್ಮುಖದಲ್ಲಿ ಶಾರದಮ್ಮ ತಮ್ಮ ಇಬ್ಬರು ಮಕ್ಕಳಾದ ರಮೇಶ್ ವಿನಯ್ಗೆ ಚಂದ್ರಿಕಾ ಹರಿತನ ಕೊಟ್ಟು ಮದ್ವೆ ಮಾಡಿಸಿದ್ರು. ಹೊಸ ಸೊಸೆಯಂದಿರು ಬಂದ ಕಾರಣ ಶಾರದಮ್ಮನ ಮನೆ ಸಂತೋಷದಲ್ಲಿತ್ತು. ತುಂಬಾ ಸಂತೋಷ ಆಗ್ತಿದೆ ಅಮ್ಮ, ನಿಮ್ಮಂತ ಸೊಸೆಯಂದಿರು ಬಂದಿದ್ದೆ ನಂಗೆ ತುಂಬಾ ಖುಷಿ. ನಿಮ್ಮ ಅಮ್ಮನ ಬಗ್ಗೆ ಆಲೋಚನೆ ಮಾಡಿ ಚಿಂತೆ ಮಾಡ್ಬೇಡಿ. ನಿಮ್ನ ನನ್ನ ಎರಡು ಹೆಣ್ಮಕ್ಳಂಗೆ ನೋಡ್ಕೋತೀನಿ. ಎಲ್ಲಾ ಕೆಲ್ಸವನ್ನು ನೀವಿಬ್ರು ಜಗಳ ಮಾಡ್ಕೊಳ್ಳದೆ ಮಾಡ್ಕೊಳ್ಳಿ, ಸರಿನಾ? ಸರಿ ಅತ್ತೆ, ಅಡುಗೆನೆಲ್ಲ ನಾನೇ ಮಾಡ್ತೀನಿ. ತಂಗಿ ಕೂಡ ನನ್ಗೆ ಸಹಾಯ ಮಾಡ್ತಾಳೆ. ಹೌದತ್ತೆ, ನೀವೇ ನೋಡ್ತೀರಲ್ವಾ ನಮ್ಮ ಅಡುಗೆನಾ? ಅಕ್ಕ ತಂಗಿ ಇಬ್ರು ಅವರ ಅತ್ತೆ ಮನೆಯಲ್ಲಿ ಸಂತೋಷವಾಗಿದ್ರು. ಅಡುಗೆ ಕೆಲ್ಸವನ್ನೆಲ್ಲ ಚಂದ್ರಿಕನೇ ಮಾಡ್ತಾ ಇದ್ಲು. ಮೊದ್ಲು ಅಕ್ಕನಿಗೆ ಸಹಾಯ ಮಾಡಿದ್ರು, ಆ ನಂತರ ಅಕ್ಕನಿಗೆ ಸಹಾಯನೇ ಮಾಡ್ಲಿಲ್ಲ ಹರಿತಾ. ತಂಗಿ, ಇವತ್ ಯಾಕೋ ನನ್ಗೆ ಸ್ವಲ್ಪ ಜ್ವರ ಬಂದಿದೆ, ನಾನು ಅಡಿಗೆ ಮಾಡ್ತೀನಿ, ಆ ಪಾತ್ರೆ ಮಾತ್ರ ತೊಳಿತೀಯಾ? ಏನಕ್ಕ ಹಾಗೆ ಹೇಳ್ತಾ ಇದ್ದೀಯಾ? ಇಷ್ಟು ದಿನ ಆ ಕೆಲ್ಸ ಎಲ್ಲ ನಾನ್ ಮಾಡದ್ನಾ? ಇಲ್ಲ ತಾನೇ? ಆ ಕೆಲ್ಸ ಎಲ್ಲ ನನ್ಗೆ ಹೇಳ್ಬೇಡ. ಸರಿ ಕಣೆ, ನಾನೇ ಮಾಡ್ಕೋತೀನಿ. ಜ್ವರದಲ್ಲಿರುವ ಚಂದ್ರಿಕನಿಗೆ ಹರಿತಾ ಯಾವ ಸಹಾಯನೂ ಮಾಡ್ಲಿಲ್ಲ. ಮರುದಿನದಿಂದ ಅಡುಗೆ ಮನೆ ಕಡೆ ಹೋಗೋದ್ನನ್ನೇ ನಿಲ್ಸ್ಬಿಟ್ಲು. ಒಂದು ದಿನ ಅಡುಗೆ ಮನೆಯಲ್ಲಿ ಚಂದ್ರಿಕಾ ಪಾತ್ರೆ ತೊಳೆಯುತ್ತಿರುವಾಗ ಹರಿತಾ ಕೋಪದಿಂದ ಬಂದ್ಲು. ಏನಕ್ಕ, ನೀನ್ ನಿನ್ನೆ ನನ್ನ ಬಟ್ಟೆ ಎಲ್ಲ ಒಗ್ದಿಲ್ವಾ? ಮಾಡಿದ್ರೆ ಸರಿಯಾಗಿ ಮಾಡ್ಬೇಕು, ಹೀಗೆ ಅರ್ಧಂಬರ್ಧ ಎಲ್ಲ ಮಾಡ್ಬಾರ್ದು. ಕೆಲ್ಸ ಎಲ್ಲ ಆದ್ಮೇಲೆ ಒಗೆಯೋಣ ಅಂತಾನೆ ಇದ್ದೆ ಕಣೆ, ಇವತ್ತು ಮಳೆ ಬರುವ ಹಾಗಿದೆ, ಇವತ್ ಬೇಡ, ಅದಕ್ಕೇನೆ ನಾಳೆ ಮಾಡ್ತೀನಿ. ಚೀಚಿ, ಮಾಡಿದ್ದೇ ತಪ್ಪು, ಅದಕ್ಕೆ ಉತ್ತರ ಬೇರೆ ಕೊಡ್ತಿದೀಯಾ? ಹೀಗೆ ಹರಿತಾ ಚಂದ್ರಿಕನ ಬೈದು ಅಲ್ಲಿಂದ ಹೊರಟೋದ್ಲು. ಹೀಗೆ ಹರಿತಾ ಚಂದ್ರಿಕನ ಒಬ್ಳು ಮನೆ ಕೆಲಸದವಳಂಗೆ ನೋಡ್ಕೊಳ್ತಾ ಇದ್ಲು. ತಂಗಿ ಮೇಲೆ ಇರುವ ಪ್ರೀತಿಯಿಂದ ಆ ವಿಷಯದ ಬಗ್ಗೆ ಅವಳು ಅಷ್ಟೊಂದು ಆಲೋಚನೆ ಮಾಡಿಲ್ಲ. ಒಂದು ದಿನ ಆ ಮನೆಗೆ ಸಾವಿತ್ರಿ ಬಂದ್ಲು. ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ನೋಡಿ ತುಂಬಾ ಸಂತೋಷಪಟ್ಲು. ಆ ದಿನ ಅಲ್ಲೇ ರಾತ್ರಿ ಉಳ್ಕೊಂಡ್ಲು. ಮರುದಿನ ಬೆಳಿಗ್ಗೆ ಎದ್ದು ನೋಡುವಾಗ ಚಂದ್ರಿಕಾ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳಿತಿದ್ಲು. ಹರಿತಾ ಗೊರಟೆ ಬಿಟ್ಟು ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ಲು. ಹರಿತಾ, ಎದ್ದೇಳಮ್ಮ, ಏನ್ ಇಷ್ಟೊತ್ತು ನಿದ್ರೆ ಮಾಡ್ತಿದ್ದೀಯಾ? ಅಕ್ಕ ಒಬ್ಳೆ ಕೆಲ್ಸ ಮಾಡ್ತಿದ್ದಾಳೆ ನೋಡು, ನಿನ್ ಗಂಡ ಕೂಡ ಎದ್ದು ಆಫೀಸಿಗೆ ಹೋಗಿ ಆಯ್ತು, ಎದ್ದೇಳು ಎದ್ದೇಳು. ಅಯ್ಯೋ ಏನಮ್ಮ ನೀನು, ಇಲ್ಲಿ ಕೂಡ ನಿದ್ರೆ ಮಾಡಕ್ಕೆ ಬಿಡಲ್ವಾ? ಮನೆಯಲ್ಲಿ ಇಷ್ಟೊಂದ್ ಕೆಲ್ಸ ಇಟ್ಕೊಂಡು ಹೇಗೆ ನೀನು ನಿದ್ರೆ ಮಾಡ್ತೀಯಾ? ಅವಳೇ ಮಾಡ್ತಾ ಇದ್ದಾಳಲ್ವಾ ಎಲ್ಲ ಕೆಲ್ಸನ, ಈ ಕೆಲ್ಸ ಮಾಡೋ ಕರ್ಮ ನನಗೇನಿಲ್ಲ. ಹರಿತನ ಮಾತು ಕೇಳಿ ಸಾವಿತ್ರಿಗೆ ತುಂಬಾನೇ ಕೋಪ ಬಂತು. ಆ ಕೋಪದಿಂದ ಹರಿತನಿಗೆ ಜೋರಾಗಿ ಎರಡು ಬಾರ್ಸಿದ್ಲು. ಏನಮ್ಮ ಸಣ್ಣ ಮಕ್ಳಿಗೆ ಹೊಡಿಯೋ ಹಾಗೆ ನನಗ್ ಹೊಡಿತಿದ್ದೀರಾ? ನಿಮ್ಗೆ ದೊಡ್ಡ ಮಗಳು ತಾನೇ ಇಷ್ಟ, ಯಾವಾಗ್ಲೂ ಅವಳ ಮೇಲೇನೆ ನಿಮ್ಗೆ ಪ್ರೀತಿ.
ಬಾಯಿ ಮುಚ್ಚೆ ಹಾಳಾದವಳೆ, ನಿಮ್ ತಂದೆ ತೀರ್ಕೊಂಡ್ಮೇಲೆ ನಿಮ್ನ ಶಾಲೆಗೆ ಕಳಿಸ್ಬಾರ್ದು ಅಂತ ಯೋಚನೆ ಮಾಡಿದ್ದೆ. ಆದ್ರೆ ನಿನ್ನ ಅಕ್ಕ ಹಠ ಮಾಡಿ ನಿನ್ನ ಕಾಲೇಜ್ ತನಕ ಓದ್ಸಿದ್ಲು. ಆದ್ರೆ ಅವಳು ಮಾತ್ರ ಕೂಲಿ ಕೆಲ್ಸ ಮಾಡ್ಕೊಂಡು ಮನೆ ಕೆಲ್ಸ ಮಾಡ್ಕೊಂಡೇ ಹೋಗ್ಬಿಟ್ಲು. ನೀನ್ ಮನೆಗ್ ಬಂದ್ರೆ ಸಾಕು, ಅವಳಿಗೆ ಅದೇ ದೊಡ್ಡ ಹಬ್ಬ. ಅವಳು ಕೂಡ ಜಾಸ್ತಿ ತಿನ್ನದೆ ನಿನಗೆ ಇಷ್ಟ ಅಂತ ನಿನಗೆ ವಿಧ ವಿಧವಾದ ಅಡುಗೆನ ಮಾಡಿ ಕೊಟ್ಕಳಿಸ್ತಿದ್ಲು. ಯಾವಾಗ್ಲೂ ನಿನ್ ಬಗ್ಗೆನೇ ಕಣೆ ಆಲೋಚನೆ ಮಾಡ್ತಿದ್ಲು ನಿಮ್ಮಕ್ಕ. ಇಬ್ಬರು ಒಂದೇ ಮನೆಯ ಸೊಸೆಯಾಗಿ ಹೋಗ್ಬೇಕು ಅಂತ ನಾನ್ ತೀರ್ಮಾನ ತಗೊಂಡಿಲ್ಲ, ಅದು ಕೂಡ ಅವಳೇ ತೀರ್ಮಾನ ಮಾಡಿದ್ದು. ಏನಮ್ಮ ನೀನ್ ಹೇಳೋದು? ಹೌದ್ ಕಣೆ, ನನ್ ತಂಗಿ ಕಷ್ಟ ಪಡ್ಬಾರ್ದಮ್ಮ. ಅತ್ತೆ ಮನೆಗೆ ಹೋಗಿ ಎಷ್ಟು ಕಷ್ಟಪಡ್ತಾಳೋ ಒಬ್ಳೆ, ಅವಳ ಜೊತೆ ನಾನಿದ್ರೆ ಎಲ್ಲ ಕಷ್ಟವನ್ನು ನಾನೇ ನೋಡ್ಕೋತೀನಿ. ನಮ್ನ ಒಂದೇ ಮನೆಗೆ ಸೊಸೆಯಾಗಿ ಕಳ್ಸು, ತಂಗಿಗೆ ಯಾವ ಕಷ್ಟ ಬರದ ಹಾಗೆ ನಾನೇ ನೋಡ್ಕೋತೀನಿ ಅಂತ ಒಪ್ಸಿದ್ಲು ಕಣೆ ನಿಮ್ಮಕ್ಕ. ಅಂತವಳ ನೀನು ಒಬ್ಳು ಕೆಲ್ಸದವಳಂಗೆ ನೋಡ್ತಾ ಇದ್ದೀಯ. ಛೀ, ನಿಂದು ಒಂದ್ ಜೀವನನಾ? ಸಾವಿತ್ರಿ ಮಾತು ಕೇಳಿ ಹರಿತನಿಗೆ ತುಂಬಾ ದುಃಖ ಹಾಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಬೇಗ ಹೋಗಿ ಅವಳ ಅಕ್ಕನ ಕಾಲಿಗೆ ಬಿದ್ಲು. ಏನೇ ನೀನು? ನನ್ನನ್ನು ಕ್ಷಮಿಸಕ್ಕ, ನನಗೋಸ್ಕರ ನೀನು ಎಷ್ಟು ಕಷ್ಟಪಟ್ಟಿದೀಯ. ನಿನ್ನ ಕಷ್ಟವನ್ನು ಅರ್ಥ ಮಾಡ್ಕೊಳ್ದೆ ನಿನ್ನ ಕೇವಲವಾಗಿ ಮಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸು. ಅಳ್ಬೇಡ ತಂಗಿ, ಈ ಕಣ್ಣೀರನ್ನು ನೋಡ್ಬಾರ್ದು ಅಂತಾನೆ ನಾನು ಹೀಗೆ ಮಾಡಿದ್ದು. ನೀನ್ ಯಾವಾಗ್ಲೂ ನಗುತ್ತಾ ಸಂತೋಷವಾಗಿರ್ಬೇಕು, ನೀನು ನನ್ನ ತಂಗಿ ಕಣೆ. ಹಾಗೆ ಹೇಳಿ ಅಕ್ಕ ತಂಗಿ ಇಬ್ರು ತಬ್ಕೊಂಡ್ರು. ಹೀಗೆ ಅಕ್ಕ ತಂಗಿ ಇಬ್ರು ಒಂದೇ ಮನೆಯಲ್ಲಿ ಸಂತೋಷವಾಗಿರೋದ್ನ ನೋಡಿ ಸಾವಿತ್ರಿ ಸಂತೋಷಪಟ್ಲು. ಹೀಗೆ ಅಂದಿನಿಂದ ಹರಿತ ಅಡುಗೆಯನ್ನು ಮಾಡಿಕೊಂಡು ತನ್ನ ಅಕ್ಕನಿಗೆ ಸಹಾಯವಾಗಿದ್ಲು. ಹೀಗೆ ತುಂಟತನ ಮಾಡಿಕೊಂಡು ಎಲ್ಲರನ್ನೂ ನಗಿಸ್ತಾ ಇದ್ಲು. ಒಂದೇ ಮನೆಯ ಸೊಸೆಯಾಗಿ ಅಕ್ಕ ತಂಗಿ ಇಬ್ರು ಸಂತೋಷವಾಗಿ ಅವರ ಕುಟುಂಬವನ್ನು ಕೂಡ ಸಂತೋಷವಾಗಿ ನೋಡಿಕೊಳ್ತಿದ್ರು. ಚಂದ್ರಿಕನಿಗೆ ಅವಳ ಗಂಡನಾದ ವಿನಯ್ ಅಂದ್ರೆ ತುಂಬಾ ಇಷ್ಟ. ಇಬ್ಬರು ತುಂಬಾ ಸಂತೋಷದಿಂದ ಜೀವನ ಮಾಡ್ತಿದ್ರು. ಆದ್ರೆ ಚಂದ್ರಿಕನಿಗೆ ತುಂಬಾ ಹಣ ಸಂಪಾದನೆ ಮಾಡ್ಬೇಕು ಅಂತ ಕೋರಿಕೆ ಇತ್ತು. ವಿನಯ್ ಕಡಿಮೆ ಸಂಪಾದನೆ ಮಾಡ್ತಾನೆ ಅಂತ ಚಂದ್ರಿಕಾ ಮನ್ಸಲ್ಲಿ ತುಂಬಾನೇ ದುಃಖ ಪಡ್ತಿದ್ಲು. ಹೀಗಿರುವಾಗ ಒಂದು ದಿನ, ಏನ್ರಿ ಈ ಸಲ ನನ್ಗೆ ವಾಷಿಂಗ್ ಮಿಷಿನ್ ತೆಗೆದುಕೊಡ್ತೀನಿ ಅಂತ ಹೇಳಿದ್ರಿ, ನೆನ್ಪಿದೀಯಾ? ಆ ನೆನ್ಪಿದೆ, ಆದ್ರೆ ಇವಾಗ ಅಲ್ಲ, ಮುಂದಿನ ತಿಂಗ್ಳು ನಿನಗೆ ತೆಗೆದುಕೊಡ್ತೀನಿ. ಇವಾಗ ನನ್ ಕೈಯಲ್ಲಿ ಹಣ ಇಲ್ಲ, ಮುಂದಿನ ತಿಂಗ್ಳು ನನಗೆ ಪ್ರಮೋಷನ್ ಆಗುತ್ತೆ, ಆವಾಗ ನಿನ್ಗೆ ತೆಗೆದುಕೊಡ್ತೀನಿ. ಏನ್ರಿ ನೀವು ಯಾವಾಗ ನೋಡಿದ್ರು ಹೀಗೇನೆ ಮಾಡೋದು? ನಾನು ಕೈಯಲ್ಲಿ ಬಟ್ಟೆ ಒಗಿಲಿಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ, ನನ್ ಬಗ್ಗೆ ನಿಮ್ಗೆ ಚಿಂತೆನೇ ಇಲ್ವಲ್ಲ? ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ನೀವು ಅರ್ಥನೇ ಮಾಡ್ಕೊಳ್ಳಲ್ಲ. ಹಾಗೆ ಅಲ್ಲ ಚಂದ್ರಿಕಾ, ನನ್ನ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ವ ನೀನು? ಛೀ, ಎಂತ ಬದುಕುರಿ ನಂದು. ನಿಮ್ನ ಮದ್ವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಿಮ್ನ ಮದ್ವೆ ಆದ್ಮೇಲೆ ನನ್ ಜೀವನ ಬದ್ಲಾಗುತ್ತೆ ಅನ್ಕೊಂಡಿದ್ದೆ, ಆದ್ರೆ ಅದು ಸಾಧ್ಯನೇ ಆಗಿಲ್ಲ. ಈ ಮನೆಯಲ್ಲಿ ನನ್ಗೆ ನೆಮ್ಮದಿನೇ ಇಲ್ಲ. ಸ್ವಲ್ಪ ದಿನ ನಾನು ನನ್ ತವರ್ ಮನೆಗೆ ಹೋಗಿ ಇರ್ತೀನಿ. ಹೀಗೆ ಚಂದ್ರಿಕಾ ಕೋಪದಿಂದ ತನ್ನ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ತನ್ನ ತಾಯಿ ಮನೆಗೆ ಹೋದ್ಲು. ಚಂದ್ರಿಕಾ ಹೋಗ್ತಾ ಇದ್ದಾಗ ವಿನಯ್ ನಿಂತು ನೋಡ್ತಾನೇ ಇದ್ದ. ಹೀಗೆ ಗಂಡನ ಮೇಲಿರುವ ಕೋಪದಿಂದ ಚಂದ್ರಿಕಾ ಮನೆಗೆ ಬಂದ್ಲು. ಚಂದ್ರಿಕನ ತಂಗಿಯಾದ ಹರಿತಾ ಅಕ್ಕನನ್ನು ತುಂಬಾ ಚೆನ್ನಾಗಿ ಮನ್ಸಿಗೆ ಬೇಜಾರಾಗದ ರೀತಿ ಮಾತಾಡ್ಸಿದ್ಲು. ಅಕ್ಕ ಚೆನ್ನಾಗಿದ್ದೀಯಾ?
ಯಾಕೆ ಮುಖನ ಕೋಪದಿಂದ ಇಟ್ಕೊಂಡಿದ್ದೀಯಾ? ಏನಾಯ್ತು ನಿಂಗೆ? ಇಲ್ಲಿ ನೋಡು ಹರಿತಾ, ನನ್ ಜೊತೆ ತಮಾಷೆ ಮಾಡ್ಬೇಡ, ನಾನು ಮೊದ್ಲೇ ತುಂಬಾ ಕೋಪದಲ್ಲಿದ್ದೀನಿ. ಇಷ್ಟಕ್ಕೂ ಏನೇ ಆಯ್ತು ನಿಂಗೆ? ನನಗೆ ಹೇಳಲ್ವಾ? ನೀನು ವಯಸ್ಸಲ್ಲಿ ನನ್ಕಿಂತ ತುಂಬಾ ಚಿಕ್ಕವಳು. ನನ್ ಕಷ್ಟ ನಿನ್ಗೆ ಹೇಳಿದ್ರೆ ಸ್ವಲ್ಪ ಕೂಡ ಅರ್ಥ ಆಗಲ್ಲ. ಇದೇ ತಂದೆ ತಾಯಿ ಇದ್ದಿದ್ರೆ ನನ್ನ ಕಷ್ಟನ ಖಂಡಿತವಾಗಿ ಅರ್ಥ ಮಾಡ್ಕೊಳ್ತಿದ್ರು. ಏನಾಯ್ತು ಅಕ್ಕ? ಸಮಸ್ಯೆ ಏನು ಅಂತ ಹೇಳು. ನನ್ನ ನಿನ್ ತಾಯಿ ಅಂತ ಆಲೋಚನೆ ಮಾಡಿ ನನ್ ಜೊತೆ ಹೇಳು. ನನ್ ಗಂಡ ವಾಷಿಂಗ್ ಮಿಷಿನ್ ತೆಕ್ಕೊಡ್ತೀನಿ ಅಂತ ನನಗ್ ಮಾತ್ ಕೊಟ್ಟು ಮುಂದಿನ ತಿಂಗಳು ತೆಕ್ಕೊಡ್ತಾರಂತೆ. ಅಯ್ಯೋ, ಇಷ್ಟಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಹೇಗಕ್ಕ? ಬಾವನ್ಗೆ ಕೂಡ ನೀನೇ ಲೋಕ, ನಿನ್ನ ಬಿಟ್ರೆ ಅವರಿಗೆ ಯಾರಿದ್ದಾರೆ ಹೇಳು? ನೀನೇ ತಾನೇ ಅವ್ರನ್ನ ಅರ್ಥ ಮಾಡ್ಕೋಬೇಕು. ಹರಿತಾ ಹಾಗೆ ಹೇಳಿದಾಗ ಚಂದ್ರಿಕಾ ಕೋಪದಿಂದ ರೂಮೊಳಗೆ ಹೋದ್ಲು. ಮರುದಿನ ಅವರ ಮನೆಗೆ ವಿನಯ್ ಬಂದ. ಹರಿತಾ ವಿನಯ್ಗೆ ಕಾಫಿಯನ್ನು ತೆಗೆದುಕೊಂಡು ಬಂದು ಕೊಟ್ಲು. ಚಂದ್ರಿಕಾ ಮಾತ್ರ ಏನು ಮಾತನಾಡದೆ ಸುಮ್ನೆ ನಿಂತಿದ್ಲು. ಹೀಗೆ ತಾಯಿ ಮನೆಗೆ ಬಂದು ಕೂತಿರೋದು ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಚಂದ್ರಿಕಾ. ನೋಡರಿತಾ, ನೀ ಆದ್ರೂ ಸ್ವಲ್ಪ ನಿನ್ನ ಅಕ್ಕನಿಗೆ ಬುದ್ಧಿ ಹೇಳು. ಅವಳೇನು ನನ್ಗೆ ಅರ್ಥ ಮಾಡ್ಸೋದ್ ಬೇಡ, ನನಗೆ ಗೊತ್ತಿಲ್ವಾ? ನಿಮ್ಮತ್ರ ಈ ರೀತಿ ಕೆಲ್ಸ ಮಾಡ್ಕೊಂಡು ನನಗೆ ಇರ್ಲಿಕ್ಕೆ ಆಗಲ್ಲ ರೀ. ಮದುವೆಯಾದ ದಿನದಿಂದ ನೀವು ನನಗೆ ಏನೇನೋ ಮಾಡ್ತೀನಿ ಅಂತ ಮಾತು ಕೊಟ್ರಿ, ಮನೆಗೆ ಕೆಲ್ಸದ ಆಳ್ನ ಇಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಇಟ್ರಾ? ಇವಾಗ ಎಲ್ಲ ಕೆಲ್ಸನ ನಾನೇ ಮಾಡ್ಬೇಕು, ನಿಮಗೆ ಕೆಲ್ಸದಾಳಾಗೆ ನಾನ್ ಕೆಲ್ಸ ಮಾಡಿ ಕೊಡ್ಬೇಕು. ಹಾಗೆ ಅಲ್ಲ ಚಂದ್ರಿಕಾ, ನೀನಾದ್ರೂ ನನ್ನ ಅರ್ಥ ಮಾಡ್ಕೊಳ್ಳೋದಿದ್ರೆ ಹೇಗೆ ಹೇಳು? ಇಲ್ಲಿ ನೋಡು ಹರಿತಾ, ನಿನ್ನ ಅಕ್ಕನಿಗೆ ಹೇಳಿ ಅರ್ಥ ಮಾಡ್ಸು. ಬಾವಾ, ಅಕ್ಕನ್ ಮನ್ಸಿಗೆ ಬೇಜಾರಾಗುವ ರೀತಿ ಮಾತಾಡ್ಬೇಡಿ ಬಾವಾ, ಇವಾಗ ನನ್ಗೆ ಇಷ್ಟು ಮಾತ್ರ ಹೇಳಕ್ಕಾಗೋದು. ಹಾಗೆ ಅಂತ ಹೇಳಿ ರೂಮೊಳಗೆ ಹೋದ್ಲು. ಹೀಗೆ ಗಂಡ ಹೆಂಡ್ತಿ ತುಂಬಾ ಹೊತ್ತು ಮಾತನಾಡಿ ವಿನಯ್ ಹರಿತನ ಕರ್ಕೊಂಡು ಮನೆಗೆ ಹೋದ. ಹರಿತ ಅವರಿಬ್ಬರನ್ನು ಸಂತೋಷದಿಂದ ಕಳ್ಸ್ಕೊಟ್ಲು. ಮನೆಗೆ ಬಂದ ನಂತರ ಕೂಡ ಚಂದ್ರಿಕನಿಗೆ ಕೋಪ ಕಡಿಮೆ ಆಗ್ಲಿಲ್ಲ. ಇನ್ಮುಂದೆ ನಾನು ನಿಮ್ನ ಡಿಪೆಂಡ್ ಆಗೋದಿಲ್ಲ, ನಾನ್ ಕೂಡ ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಕಾಲ್ ಮೇಲೆ ನಾನ್ ಬದುಕ್ತೀನಿ. ಸಣ್ಣ ಸಣ್ಣ ವಿಚಾರಕ್ಕೂ ನಿಮ್ಮತ್ರ ನನ್ಗೆ ಹಣ ಕೇಳಕ್ಕಾಗಲ್ಲ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡೋಣ ಅಂದ್ರೆ ನಿಮ್ ಜೊತೆನೇ ಪರ್ಮಿಷನ್ ತಗೋಬೇಕು. ಮದುವೆ ಆಗಿದ್ದಾಗಿಂದ ಇವಾಗ ತನಕ ಒಂದು ಫಿಲಂಗೂ ಕರ್ಕೊಂಡೋಗ್ಲಿಲ್ಲ. ಅವಾಗಿಂದ ಯಾವ್ದೋ ಒಂದ್ ಜೈಲಿಗೆ ಬಂದ ಹಾಗೆ ಇದೆ ನನ್ ಪರಿಸ್ಥಿತಿ. ಯಾಕೆ ಹೀಗೆ ಮಾತಾಡ್ತಿದ್ಯಾ ಚಂದ್ರಿಕಾ? ನನ್ನ ಕೂಡ ಸ್ವಲ್ಪ ಅರ್ಥ ಮಾಡ್ಕೊಂಡ್ ಮಾತಾಡು. ಸಾಕು ರೀ ಸಾಕು, ನಿಮ್ನ ಅರ್ಥ ಮಾಡ್ಕೊಂಡು ಇಷ್ಟು ವರ್ಷ ಜೀವನ ಮಾಡಿದ್ದು ಸಾಕು. ನನಗ್ ಬೇಕಾಗಿರೋ ಹಣ, ಆಸ್ತಿ, ಒಡವೆ ಎಲ್ಲವನ್ನು ನಾನೇ ಸಂಪಾದನೆ ಮಾಡಿ ತಗೋತೀನಿ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಕೋಪದಿಂದ ಹೋದ್ಲು. ಚಂದ್ರಿಕನ ಮಾತು ಕೇಳಿ ವಿನಯ್ ತುಂಬಾನೇ ಬೇಜಾರ್ ಮಾಡ್ದ. ಮರುದಿನದಿಂದ ಚಂದ್ರಿಕಾ ಕೆಲ್ಸಕ್ಕೆ ಹೊರಟ್ಬಿಟ್ಲು. ಚಂದ್ರಿಕಾ ಕೆಲಸಕ್ಕೆ ಹೋಗುವ ಕಾರಣ ವಿನಯ್ಗೆ ಯಾರೂ ಕೂಡ ಅಡಿಗೆ ಮಾಡ್ಕೊಡೋರು ಇರ್ಲಿಲ್ಲ. ಹೋಟೆಲ್ಗೆ ಹೋಗಿ ಊಟ ಮಾಡ್ತಿದ್ದ. ಸ್ವಲ್ಪ ದಿನಗಳಿಂದ ಬೇಜಾರಿಂದ ಊಟ ಕೂಡ ಮಾಡ್ತಿರ್ಲಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ, ನನಗೆ ಫಾರಿನಿಗೆ ಹೋಗುವಂತಹ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳೋದಿಲ್ಲ. ಎರಡು ವರ್ಷ ಅಲ್ಲಿ ಹೋಗಿ ಕಷ್ಟಪಟ್ರೆ ಆಮೇಲೆ ನಾವು ಆಸೆ ಪಟ್ಟಿದ್ನೆಲ್ಲ ಪಡಿಬೋದು.
ಇವಾಗ ನೀನು ವಿದೇಶಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಇದೆಯಾ ಚಂದ್ರಿಕಾ? ಏನೋ ನನ್ನಿಂದ ಸಾಧ್ಯವಾಗದಿದ್ರೂ ನನಗೆ ಆದಷ್ಟು ನಿನ್ನ ಚೆನ್ನಾಗಿ ತಾನೇ ನೋಡ್ಕೊಳ್ತಾ ಇದ್ದೀನಿ. ನನ್ ಮಾತು ಕೇಳು ಚಂದ್ರಿಕಾ. ಇಲ್ಲ, ನನ್ನಿಂದ ನಿಮ್ ಮಾತ್ನೆಲ್ಲ ಕೇಳಕ್ಕಾಗಲ್ಲ. ನನಗೆ ನನ್ ಸಂತೋಷ ಮುಖ್ಯ, ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಹೀಗೆ ಚಂದ್ರಿಕಾ ಪ್ರಯಾಣಕ್ಕೆ ಸಿದ್ಧ ಮಾಡ್ಕೊಳ್ತಾ ಇದ್ಲು. ವಿನಯ್ ತುಂಬಾ ಬೇಜಾರಾಗಿದ್ದ. ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಚಂದ್ರಿಕಾ ತನ್ನ ಮಾತನ್ನು ಕೇಳ್ತಾ ಇಲ್ಲ ಎನ್ನುವುದೇ ಅವನ ದುಃಖ. ವಿಷಯವನ್ನು ಹೇಳಿ ಹರಿತನ ಕೂಡ ಅಲ್ಲಿಗೆ ಬರ್ಲಿಕ್ಕೆ ಹೇಳ್ದ. ಹರಿತನ ನೋಡಿದ ತಕ್ಷಣ ಚಂದ್ರಿಕನಿಗೆ ಕೋಪ ಇನ್ನಷ್ಟು ಜಾಸ್ತಿ ಆಯಿತು. ಏನೇ, ನಿನ್ನ ಅಕ್ಕನಿಗೆ ಸಪೋರ್ಟ್ ಆಗಿ ಮಾತಾಡ್ಲಿಕ್ಕೆ ಬಂದ ಅಥವಾ ನಿನ್ ಭಾವನ ಸಪೋರ್ಟ್ ಆಗಿ ಮಾತಾಡ್ಲಿಕ್ಕೆ ಬಂದ? ಏನಕ್ಕ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನೀನು ಹೀಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಚಿನ್ನದಂತ ಗಂಡನ ಬಿಟ್ಟು ಯಾಕೆ ಫಾರಿನ್ಗೆ ಹೋಗ್ತೀಯಾ? ಭಾವ ಏನಾದ್ರೂ ನಿನ್ಗೆ ಕಡಿಮೆ ಮಾಡಿದ್ರಾ? ಎಲ್ಲ ತೆಗೆದುಕೊಂಡು ಬಂದು ಕೊಡ್ತಾ ಇದ್ದಾರೆ ತಾನೇ? ಏನೇ ಕೊಟ್ರು ನಾನು ಅಂದುಕೊಂಡ ಹಾಗೆ ನಿನ್ ಭಾವ ನನ್ನ ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ದೊಡ್ಡ ಬಂಗ್ಲೆಯಲ್ಲಿ ಇರ್ಬೇಕು ಅನ್ಕೊಂಡಿದ್ದೆ, ಡೈಲಿ ಫಿಲಂಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ಕಾರಲ್ಲೂ ಹೋಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅದನ್ನೆಲ್ಲ ನಿನ್ ಭಾವ ಕೊಟ್ರಾ? ಈ ಸಣ್ಣ ಮನೆಯಲ್ಲಿ ಜೀವನ ಮಾಡಕ್ಕಿಂತ ನನ್ನ ದಾರಿನ ನಾನ್ ನೋಡ್ಕೊಂಡು ಹೋಗ್ಬೋದು. ಅದಕ್ಕೆ ನೀ ಇವಾಗ ವಿದೇಶಕ್ಕೆ ಕೂಡ ಹೊರಟಿದ್ದೀನಿ. ಅದಲ್ಲ ಕಣೆ, ಪಾಪ ಭಾವ, ಅವ್ರನ್ನ ಕೂಡ ನೀನು ಅರ್ಥ ಮಾಡ್ಕೋಬೇಕಲ್ವಾ? ಓಹೋ, ನಿನ್ ಭಾವ ಒಬ್ರೇ ಆಗ್ತಾರೆ ಅಂತ ನೀನ್ ಬೇಜಾರ್ ಮಾಡ್ತಾ ಇದ್ದೀಯಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ನಿನ್ ಭಾವನ ಮದ್ವೆ ಮಾಡ್ಕೊಂಡು ಸಂತೋಷವಾಗಿರಿ. ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ. ಹಾಗೆ ಹೇಳಿ ಚಂದ್ರಿಕಾ ಕೋಪದಿಂದ ಹೊರಟೋದ್ಲು. ತಂಗಿ ಗಂಡ ಇಬ್ರೂ ಸೇರ್ಕೊಂಡು ಬೇಡ ಬೇಡ ಅಂತ ಹೇಳಿದ್ರು ಚಂದ್ರಿಕಾ ಕೇಳದೆ ವಿದೇಶಕ್ಕೆ ಹೊರಟೋದ್ಲು. ಚಂದ್ರಿಕನ ಯೋಚನೆ ಮಾಡಿ ಮಾಡಿ ವಿನಯ್ ಹುಚ್ಚನಾದ. ಹೆಂಡತಿ ಬಿಟ್ಟೋದ ಕಾರಣ ಮಾನಸಿಕವಾಗಿ ಕುಗ್ಗಿ ಹೋದ. ಪ್ರತಿದಿನ ಚಂದ್ರಿಕನ್ ಬಗ್ಗೆ ಯೋಚನೆ ಮಾಡಿ ಮಾಡಿ ಅಳ್ತಾ ಇದ್ದ. ಸ್ವಲ್ಪ ದಿನಗಳ ನಂತರ ಜೀವನ ಬೇಡ ಅಂತ ಸೂಸೈಡ್ ಮಾಡ್ಕೊಳಕ್ಕೋದ. ನಾನು ಏನೂ ತಪ್ಪು ಮಾಡ್ಲಿಲ್ಲ, ಆದ್ರೆ ನನ್ ಜೀವನ ಮಾತ್ರ ಯಾಕೆ ಈಗಾಯ್ತು? ನನ್ನ ಹೆಂಡ್ತಿ ನನ್ನ ಬಿಟ್ಟು ಹೋಗ್ತಾಳೆ ಅಂತ ಆಲೋಚನೆ ಮಾಡ್ಲಿಲ್ಲ. ಈ ರೀತಿ ಜೀವನ ನನಗೆ ಬೇಕಾ? ವಿಷ ಕುಡಿಬೇಕು ಅನ್ಕೊಂಡಿದ್ದ. ಅಷ್ಟರಲ್ಲಿ ಅಲ್ಲಿ ಹರಿತ ಬಂದ್ಲು. ವಿನಯ್ ವಿಷ ಕುಡಿಯುವುದನ್ನು ನೋಡಿ ಅವನನ್ನು ಕಾಪಾಡಿದ್ಲು. ಯಾಕೆ ಬಾವ ನೀವು ಈ ರೀತಿ ತೀರ್ಮಾನ ತಗೊಂಡ್ರಿ? ಅಕ್ಕ ಇಲ್ಲ ಅಂತ ನೀವು ಈಗೇನ ಮಾಡೋದು? ಜೀವನದಲ್ಲಿ ಇಂತಹ ಕಷ್ಟಗಳು ಎಷ್ಟೋ ಬರುತ್ತೆ, ಅದಕ್ಕೆಲ್ಲ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದು ಸರಿಯಾಗುತ್ತಾ ಬಾವಾ? ನಿನ್ನ ಅಕ್ಕ ಇಲ್ದೆ ನನ್ನಿಂದ ಜೀವನ ಮಾಡಕ್ಕೆ ಆಗ್ತಿಲ್ಲ ಚಂದ್ರಿಕಾ. ಅವಳಿಲ್ದೆ ನನಗೆ ಬದುಕೇ ಇಲ್ಲ. ಆದ್ರೆ ನಿಮ್ಮಕ್ಕ ಕೇಳಿದ್ದನ್ನು ನನ್ನಿಂದ ಕೊಡ್ಲಿಕ್ಕಾಗಿಲ್ಲ, ನನ್ನ ತಾಕತ್ತು ಅಷ್ಟೇ. ಅದಕ್ಕೆ ನಾನೇನ್ ಮಾಡೋದು ಹೇಳು? ಚಂದ್ರಿಕಾ ಅವಳ ಸ್ವಾರ್ಥವನ್ನೇ ನೋಡಿದ್ಲು. ಇವಾಗ ಒಬ್ನೇ ಇದ್ದು ಕಷ್ಟಪಡೋದ್ ನಾನ್ ತಾನೇ, ನನಗೆ ಯಾರಿದ್ದಾರೆ? ಹಾಗೆಲ್ಲ ಹೇಳ್ಬೇಡಿ ಬಾವಾ, ನಿಮಗೆ ನಾನಿದ್ದೀನಿ. ಅಕ್ಕ ಹೇಳಿದ ಹಾಗೆ ನಾವಿಬ್ರು ಮದ್ವೆ ಮಾಡ್ಕೊಂಡು ಹೊಸ ಜೀವನವನ್ನು ಮಾಡೋಣ ಬಾವಾ. ಹರಿತಾ, ನನ್ನಿಂದ ನಿನ್ನ ಜೀವನವನ್ನು ನಾಶ ಮಾಡ್ಕೋತೀಯಾ?
ಇಲ್ಲ ಬಾವ, ನಿಮ್ಮಂತ ಒಳ್ಳೆಯವರು ಎಲ್ಲೂ ಕೂಡ ಹುಡುಕಿದ್ರೆ ಸಿಗದೇ ಇಲ್ಲ. ಅಕ್ಕ ಮಾಡಿದ ತಪ್ಪನ್ನು ನಾನ್ ಸರಿಪಡಿಸ್ತೀನಿ. ಇವಾಗ್ಲೇ ನನಗೆ ತಾಳಿ ಕಟ್ಟಿ ಬಾವ. ಹಾಗೆ ಹೇಳಿ ಅರಿಶಿನ ತಾಳಿಯನ್ನು ಕೊಟ್ಲು. ಹೀಗೆ ವಿನಯ್ ಆಲೋಚನೆ ಮಾಡಿ ಹರಿತನ ಮದ್ವೆ ಮಾಡ್ಕೊಂಡ. ಇಬ್ಬರು ಹೊಸ ಜೀವನವನ್ನು ಆರಂಭಿಸಿದ್ರು. ಹೀಗೆ ದಿನಗಳು ಕಳೆಯಿತು. ಮೂರು ವರ್ಷಗಳ ನಂತರ ವಿದೇಶಕ್ಕೆ ಹೋದ ಚಂದ್ರಿಕಾ ಮನೆಗೆ ಬಂದ್ಲು. ಮನೆಯಲ್ಲಿ ವಿನಯ್ ಹರಿತನ ನೋಡಿ ಶಾಕ್ ಆದ್ಲು. ಹರಿತನನ್ನು ನೋಡಿ ತುಂಬಾನೇ ಕೋಪಪಟ್ಲು. ಏನೇ ಕೆಲ್ಸ ಮಾಡಿದೀಯಾ? ಅಕ್ಕನ ಜೀವನವನ್ನೇ ಹಾಳ್ ಮಾಡಿದೀಯಾ? ಅಕ್ಕನಿಗೆ ಸವತಿಯಾಗಿ ಬಂದಿದೀಯಾ? ಚಿಚಿ, ನಿನ್ನ ಎಷ್ಟು ನಮ್ದೆ ಕಣೆ. ಮದುವೆ ಆಗ್ಲಿಕ್ಕೆ ಮುಂಚೆ ನನ್ ಬಗ್ಗೆ ಸ್ವಲ್ಪ ಕೂಡ ಯೋಚನೆ ಮಾಡಿಲ್ವಾ? ನಿಮಗೂ ಬುದ್ಧಿಲ್ವಾ ರೀ? ಅವಳೇನೋ ಸಣ್ಣ ಹುಡುಗಿ, ಏನೇನೋ ಮಾಯದ ಮಾತೇಳಿ ಅವಳನ್ನ ಮದುವೆ ಮಾಡ್ಕೊಂಡ್ರಾ? ಸಾಕು, ಬಾಯಿ ಮುಚ್ಚು, ಜಾಸ್ತಿ ಮಾತಾಡ್ಬೇಡ. ನನ್ನ ಹೆಂಡತಿಯ ಬಗ್ಗೆ ನೀನು ಕೀಳಾಗಿ ಮಾತಾಡ್ಬೇಡ. ಯಾರು ಸಣ್ಣ ಹುಡುಗಿ? ಸಾಯಕ್ಕೋದ ನನ್ನನ್ನು, ನನ್ನ ಜೀವನವನ್ನು ಕಾಪಾಡಿ ನನಗೆ ಒಂದು ಹೊಸ ಜೀವನ ಕೊಟ್ಲಲ್ಲ ಇವಳ ಸಣ್ಣ ಮಗು. ಅಕ್ಕ ಮಾಡಿದ ತಪ್ಪನ್ನು ಸರಿಪಡಿಸಿದ್ದಾಳೆ, ಅವಳನ್ನು ನೋಡಿ ಸಣ್ಣ ಹುಡುಗಿ ಅಂತೀಯ? ಹಣದ ಆಸೆಗೋಸ್ಕರ, ನಿನ್ನ ಸ್ವಾರ್ಥಕ್ಕೋಸ್ಕರ ನಮ್ನೆಲ್ಲ ಬಿಟ್ಟೋದೆಲ್ಲ ನಿನ್ನ ಏನು ಅಂತ ಹೇಳ್ಬೇಕು? ಈ ಮನೆಯೊಳಗೆ ಬರುವ ಅರ್ಹತೆ ನಿನಗೆ ಇಲ್ಲ. ರೀ, ನಾನ್ ನಿಮ್ ಮಾತ್ ಕೇಳ್ದೆ ತುಂಬಾ ದೊಡ್ಡ ತಪ್ಪನ್ನು ಮಾಡ್ಬಿಟ್ಟೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಿಮ್ಮ ಪ್ರಾಮುಖ್ಯತೆ ಏನು ಅಂತ. ಹಣ ಸಂಪಾದನೆ ಮಾಡೋದ್ರಲ್ಲಿ ಇಲ್ಲದಿರುವ ಆನಂದ ಗಂಡನ್ ಜೊತೆ ಜೀವನ ಮಾಡೋದ್ರಲ್ಲಿ ಇದೆ ಅಂತ ಅರ್ಥ ಆಗ್ಲಿಲ್ಲ. ಅದಕ್ಕೇನೆ ಅಲ್ಲಿಂದ ಬಂದ್ಬಿಟ್ಟೆ. ನಾನ್ ತಪ್ಪು ಮಾಡಿದೀನಿ, ನನ್ನನ್ನು ಕ್ಷಮಿಸಿ. ಆಗಿದ್ದು ಆಗೋಯ್ತು. ಈ ಮನೆಯಲ್ಲಿರುವ ಅರ್ಹತೆ ನಿನಗಿಲ್ಲ. ಇನ್ ಮುಂದೆ ನಿನ್ ಜೀವನನ ನೀನೇ ನೋಡ್ಕೋ ಚಂದ್ರಿಕಾ. ವಿನಯಾಗಿ ಹೇಳಿದಾಗ ಚಂದ್ರಿಕಾ ದುಃಖಪಟ್ಟು ಅಳ್ತಾನೇ ಇದ್ಲು. ಅವಳನ್ನು ನೋಡಿ ಹರಿತನಿಗೂ ತುಂಬಾನೇ ದುಃಖವಾಯಿತು. ಅಳ್ಬೇಡಕ್ಕ, ವಿಧಿಯ ಆಟ ಇದೇ ಅನ್ಸುತ್ತೆ. ಇನ್ ಮುಂದೆ ಈ ಮನೆ ಬಿಟ್ಟು ನೀನು ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಎಲ್ಲರೂ ಸೇರಿ ಇದೇ ಮನೆಯಲ್ಲಿ ಸಂತೋಷವಾಗಿರೋಣ. ಭಾವನಿಗೆ ನೀನು ಅಂದ್ರೆ ಎಷ್ಟು ಇಷ್ಟ ಅಂತ ನಿನಗ್ ಗೊತ್ತಿಲ್ಲ. ನೀನು ಇಲ್ಲ ಅಂತ ಸಾಯಕ್ಕೋಗಿದ್ರು. ಆ ಸಮಯದಲ್ಲೇ ನಾನೀ ತೀರ್ಮಾನ ಮಾಡಿದಕ್ಕ. ಅದ್ನ ಬಿಟ್ಟು ನಿನಗೆ ಮೋಸ ಮಾಡ್ಬೇಕು ಅಂತ ಆಲೋಚನೆ ಮಾಡಿಲ್ಲ. ನನ್ನನ್ನು ಕ್ಷಮಿಸು, ನೀನು ದುಃಖ ಪಡ್ಬೇಡ. ಹೀಗೆ ಹರಿತ ಚಂದ್ರಿಕನನ್ನು ಸಮಾಧಾನ ಮಾಡಿದ್ಲು. ವಿನಯ್ ಕೂಡ ತನ್ನ ಹೆಂಡತಿಯ ಕೈಯನ್ನು ಹಿಡ್ಕೊಂಡು ಕಣ್ಣೀರು ಒರೆಸಿದ. ಹೀಗೆ ತನ್ನ ಗಂಡ ತಂಗಿಯನ್ನು ಅರ್ಥ ಮಾಡಿಕೊಂಡ ಚಂದ್ರಿಕಾ, ಸರಿ, ನಾವು ಮೂರ್ ಜನ ಸೇರಿ ಬದುಕೋಣ. ನನ್ನನ್ನು ನಿನ್ನ ಸವತಿಯಾಗಿ ಮಾತ್ರ ನೋಡ್ಬೇಡಕ್ಕ, ನಾನ್ ಯಾವಾಗಿದ್ರೂ ನಿನ್ನ ತಂಗಿಯೇ. ತುಂಬಾ thanks Haritha, ನನ್ನ ಜೀವನವನ್ನು ಮತ್ತೆ ಸರಿ ಮಾಡಿದೀಯಾ. ಸಣ್ಣವಳಾಗಿದ್ರೂ ದೊಡ್ಡವಳ ರೀತಿ ಆಲೋಚನೆ ಮಾಡಿದೀಯ. ತಾಯಿಯ ಸ್ಥಾನವನ್ನು ನೀನ್ ತುಂಬಿಸಿದೀಯ. ತುಂಬಾ thanks Haritha. ಹೀಗೆ ಚಂದ್ರಿಕಾ ಹರಿತಾ ಸಂತೋಷಪಟ್ರು. ಹೀಗೆ ಅಂದಿನಿಂದ ಮೂವರು ಅದೇ ಮನೆಯಲ್ಲಿ ಸಂತೋಷದಿಂದಿದ್ರು. ವಿನಯ್ ಕೂಡ ಇಬ್ಬರು ಹೆಂಡತಿಯರನ್ನು ಚೆನ್ನಾಗಿ ನೋಡ್ಕೊಂಡ. ಚಂದ್ರಿಕಾ ಮತ್ತು ಹರಿತಾ ಹೊಸದಾಗಿ ವ್ಯಾಪಾರವನ್ನು ಆರಂಭಿಸಿ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಈ ಮೂರು ಜನ ಅವರ ಕುಟುಂಬದಲ್ಲಿ ಏನೇ ಸಮಸ್ಯೆ ಬಂದ್ರೂ ಪರಿಹಾರವನ್ನು ಮಾಡಿಕೊಂಡು ಮೂವರು ಒಟ್ಟಿಗೆ ಸಂತೋಷವಾಗಿದ್ರು.